ನಮ್ಮ ಚಿಕ್ಕನಾಯಕನಹಳ್ಳಿ ನಮ್ಮ ದುರಂತ, ನಾವೇನ್ ಮಾಡೋಣ? ಆ, ಎಲ್ಲರೂ ಕೂಡ ಹುಡುಗರೆಲ್ಲರೂ ಕೂಡ ಬೇರೆ ಕಾಲೇಜ್ಗೆ, ತಿಪಟೂರು ಕಾಲೇಜ್ಗೆ ಹೋಗ್ಬೇಕು. ನೀವು ಹೇಳ್ದಂಗೆ ಗುಬ್ಬಿ ಕಾಲೇಜ್ಗೆ ಹೋಗಿ, ಗುಬ್ಬಿ ಇಂಜಿನಿಯರಿಂಗ್ ಕಾಲೇಜು, ತುಮಕೂರು, ತುರುವೇಕೆರೆಗೆ ಹೋಗ್ಬೇಕು, ಡಿಪ್ಲೊಮ್ಗೆ ಹೋಗ್ತಾ ಇದಾರೆ. ಇಲ್ಲಿ ಅದು ಒಂದು ವ್ಯವಸ್ಥೆ ನಮ್ಮಲ್ಲಿ. ಆ ಕಾಲೇಜಸ್ ಇದ್ದಿದ್ರೆ, ಆಳೋರು ಅದನ್ನ ಗಮನಕ್ಕೆ ಇಟ್ಕೊಂಡು ಕಾಲೇಜ್ಗಳೇನಾದ್ರು ಇಲ್ಲೇ ತಂದಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಇರ್ಲಿ, ಬಂದಿದೆ. ಅದಕ್ಕೆ ನಾವು ಸೂಕ್ತವಾಗಿ ಆ, ಅವ್ರಿಗೆ ಹೇಳ್ತೀವಿ. ಮೇಲಧಿಕಾರಿಗಳು ಕೂಡ, ಡಿ ಸಿ ಅವ್ರ ಹತ್ರನೂ ಕೂಡ ಮಾತಾಡಿ ಏನಾದರೂ ಕೂಡ ಹೊಸ ಬಸ್ ಏನು ಬೆಳಿಗ್ಗೆ ಬೇಗ ಆ, ಕಾಲೇಜಿಗೆ ಹೋಗೋ ಟೈಮಿಗೆ, ಆಫೀಸ್ಗೆ ಹೋಗೋ ಟೈಮ್ಗಳಿಗೆ ಏನಾದ್ರು ಅವಕಾಶ ಮಾಡಿಕೊಡಿ ಅಂತೇಳಿ ಲೆಟರ್ ಹಾಕುವಂಥ ಕೆಲಸ ನಮ್ಮ ಸಮಿತಿಯಿಂದ ಈಗ ರೆಸಲ್ಯೂಷನ್ ಮಾಡಿ ಮಾಡಿಸ್ತೀವಿ. ಯುವ ಸಾಹೇಬ್ರಿಗೆ ಹೇಳಿ ಹಾಕಿಸ್ತೀವಿ ಹಾಕಿಸ್ಕೊಡ್ತೀವಿ.
ಸರ್, ಸದ್ಯ ಹೊಸದುರ್ಗ ತಾಲೂಕಿನಲ್ಲಿ ಡಿಪೋ ಇದೆ ಹೊಸದುರ್ಗದಲ್ಲಿ. ನೀವು ಸ ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಸರ್ಕಾರಕ್ಕೆ ಒತ್ತಡ ತಂದು ತಾತ್ಕಾಲಿಕವಾಗಿ ಒಂದು ಮೂರು ಬಸ್ ಬರ್ಸೋದು ಬಿಡಿಸೋಂಥ ಪ್ರಯತ್ನ ಮಾಡಿ.
ವಸ್ತುರಕ್ಕೆ ಎಷ್ಟೇ ಹಾಕಿರುವೆ ಅಲ್ಲಿಂದ ಬರ್ತಾರೆ, ತುಂಬ್ಕೊಂಡ್ ಬರ್ತವೆ. ಅದೇನಾಗ್ಬಿಟ್ಟೈತೆ, ಹೊಸದುರ್ಗದ ಮ್ಯಾಕ್ಸಿಮಮ್ ಜನ ಬೆಂಗಳೂರು ಅವಲಂಬಿಸ್ಬಿಟ್ಟವ್ರೆ.
ಬೆಂಗಳೂರು.
ಖಾಸಗಿ ಬಸ್ ಹೋಗೋಲು ನೋಡ್ತಿದ್ವು, ಈಗಲೂ ನೋಡ್ತಿದ್ವು. ಹೊಸದುರ್ಗಕ್ಕೆ ಎಷ್ಟು ಬಸ್ ಈ ಹಬ್ಬ ಹರಿದಿನಗಳು ನೋಡ್ತೀವಲ್ಲ, ಆ, ಈ ಖಾಸಗಿ ಇದ್ರ ಬಸ್ಗಳನ್ನೆಲ್ಲ ಬಿಡ್ತಾರೆ. ನಗರ ಸಾರಿಗೆಗಳೆಲ್ಲ ಸುಮಾರು ಬಸ್ಗಳು ನಾವು ಹೋಗೋದು ನೋಡಿದೀವಿ ಹೊಸದುರ್ಗಕ್ಕೆ. ನಮ್ಗಿನ್ನಲೂ ಹತ್ತರಷ್ಟು ಫ್ಲೋಟಿಂಗು ಹೊಸದುರ್ಗದವ್ರು, ಶ್ರೀರಾಮ್ಪುರ ಅವರು ಇವರು, ಆ ಮ್ಯಾಕ್ಸಿಮಮ್ ಅವರೆಲ್ಲರೂ ಕೂಡ ಗಾರ್ಮೆಂಟ್ ಇದು ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಅವ್ರನ್ನೇ ಬಿಡ್ರಿ ಅಂತ ಕೇಳಿದ್ರೆ ಏನಾಗುತ್ತೆ ಅಂದ್ರೆ ಅದೇ ಅಲ್ಲೇ ತುಂಬ್ಕೆ ಬರ್ತವೆ, ಮತ್ ಬರೋ ಹೊತ್ತಿಗೆ ಇಲ್ಲಲ್ಲೇ ಇದಾಗಿರುತ್ತೆ, ಇಲ್ಲಿಂದಲೇ ಹೊರಡ್ಬೇಕು. ಈಗ ನೀವು ಹೇಳ್ದಂಗೆ ನಾವು ತುರುವೇಕೆರೆ ಡಿಪೋಗೆ ಮಾತ್ರ ಹೇಳ್ಬೋದು. ನಮಗೆ ಟಚ್ ಇರ್ತಕ್ಕಂಥ ತುರುವೇಕೆರೆ ಡಿಪೋ ನಮಗೆ ಕಾಂಟ್ಯಾಕ್ಟ್ ಈ ಲಿಂಕ್. ಅದರಿಂದ ತುರುವೇಕೆರೆ ಡಿಪೋದವ್ರಿಗೆ ಹೇಳಿ ಅದನ್ನು ವ್ಯವಸ್ಥೆ ಮಾಡಿ.
ಅಲ್ಲ, ಈಗ ತುರುವೇಕೆರೆ ಡಿಪೋಗೆ ಹೇಳ್ಬಿಟ್ಟು ಕನಿಷ್ಠ ಚಿಕ್ಕನಹಳ್ಳಿಯಿಂದ ಕೆ ಬಿ ಕ್ರಾಸಿಗೆ ಬಿಟ್ಟರು ಅಲ್ಲಿ ಶಿವಮೊಗ್ಗ ಗಾಡಿಗಳು ಬರ್ತವೆ, ಹತ್ಕೊಂಡು ಹೋಗ್ತವೆ, ಹಂಗ ಒಂದು ವ್ಯವಸ್ಥೆ ಆಗುತ್ತೆ.
ಅದನ್ನ ಈಗ ಹೇಳ್ತಾ ಇದ್ರೆ ಗ್ರಾಮೀಣ ಪ್ರದೇಶಕ್ಕೂ ಕೆಲವು ತೊಂದರೆ ಐತೆ. ಈಗ ಬೆಳಗುಲಿಗೆ ಬಿಟ್ಟಂಗೆ ಈ ನಿಯರ್ ಬೈ ಎಲ್ಲಾರು ಚಿಕ್ಕನಾಯಕನಹಳ್ಳಿಯಿಂದ ಒಂದು ಐದು ಕಿಲೋಮೀಟರ್ ಒಳಗಲೋಕೆ ಯಾವ ಥರ ಒಂದೆರಡು ಬಸ್ ಬಿಟ್ಟು ಅಲ್ಲಿಂದ ಚಿಕ್ಕನಾಯಕನಹಳ್ಳಿ ಟೌನಿಂದ ಹೋಗಿ ಮಾಡ್ಬೋದು ಅಷ್ಟೇ.
ಎಸ್ ಸಿ ಪಿ ಮಾತ್ರ, S C P T S P ಆಗಿದೆ ಒಂಬೈನೂರು ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಆ, ನಾಲ್ಕು ಜನಕ್ಕೆ ಒಂದು ಪಾಯಿಂಟ್ ಎಂಬತ್ತೆಂಟು ಲಾ ಕೋಟಿ.
ಒಟ್ಟು ನೂರ ಎಂಬತ್ತೆಂಟು ಕೋಟಿ ಬರುತ್ತೆ. ಹೆಚ್ಚು ಕಡಿಮೆ ಎಲ್ಲ ಟ್ರಾನ್ಸಾಕ್ಷನ್ ಆಯ್ತು ಐತೆ. ನೂರ ಎಂಬತ್ತು ಕೋಟಿ ಯಾರು ಮನೇಲಿ ಇಟ್ಕೊಂಡಿಲ್ಲ ಅಂದ್ರೆ ಒಂದು ತಾಲೂಕಿಗೆ ಅಷ್ಟು ಕೋಟಿ ಅಮೌಂಟ್ ಟ್ರಾನ್ಸಾಕ್ಷನ್ ಆಗ್ಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಅವರೆಲ್ಲರೂ ಕೂಡ ಇದಾಗ್ತಾರೆ ಅನುಭವಿಸ್ತಾರೆ.
ಆ, ಇಲ್ಲ. ಆ, ಅವಶ್ಯಕತೆ ಇರೋ- ಭಾರಿ ಅವಶ್ಯಕತೆ ಇರುತ್ತೆ ಸರ್, ಅದು ಅವರ ಖಂಡಿತ ಆಗ್ತಿದೆ ಸರ್, ಆಗ್ತಿದೆ, ಆಗ್ತಿದೆ.
ಈಗ ಮನೆಗೆ ಒಂದು ಎರಡ್ ಸಾವಿರದಂಗೆ ಇಪ್ಪ ಇಪ್ಪತ್ತು ತಿಂಗಳಿಗೆ ಹೆಚ್ಚು ಕಡಿಮೆ ನಿಮ್ಗೆ ನಲವತ್ತು ಸಾವಿರ ರೂಪಾಯಿ ದುಡ್ಡು.
ಹೌದು, ಆಗ್ತಿದೆ.
ಆ, ಅಂದ್ರೆ ನೂರ ಎಂಬತ್ತೆಂಟು ಕೋಟಿಲಿ ಒಂದು ಐದು ಕೋಟಿ ಆರು ಕೋಟಿ ಉಳಿಸ್ಕೋಬಹುದು ಬಿಟ್ರೆ, ಚೆನ್ನಾಗಿರೋರು ಯಾರನ್ನ ಬಿಟ್ರೆ. ಇನ್ನು ಹೆಚ್ಚು ಕಡಿಮೆ ನೂರ ಎಂಬತ್ತು ಕೋಟಿ ಫ್ಲೋಟೇಷನ್ ಇಲ್ಲೆಲ್ಲ ಆಗ್ತಾ ಐತೆ ಅಂದ್ರೆ ಸಾಕಷ್ಟು ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ ತಾಲೂಕು.
ಆಗ್ತಿದೆ, ಆಗ್ತಿದೆ ಸರ್.
ಮತ್ತೆ ಇಡೀ ಇದು ಒಂದು ನಮ್ಮ ತಾಲೂಕಿನ ನೀವು ಹೇಳ್ತಿದ್ದಾರೆ.
ಖಂಡಿತ ಅನುಕೂಲ ಆಗ್ತಿದೆ ಸರ್. ಗೃಹಲಕ್ಷ್ಮಿ ಬಂದಿರೋದು ಅದು ಗ್ರಾಮೀಣ ಪ್ರದೇಶದಲ್ಲಿ ಕೆಲವೊಂದು ಆ, ವಯಸ್ಸಾದ ನೀರು ಬರ್ತಾ ಇರೋಂಥ ಅವ್ರ ಜೀವನ ನಿರ್ವಹಣೆಗೆ, ಮನೆಯಲ್ಲಿ ಗಂಡ ಇಲ್ದಾನೆ ಗಂಡ ಇಲ್ದಲೆ ಇರೋರು, ಅಂತರ್ಗಿನ ಇರೋರು, ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಿದೆ ಸರ್.
ಈಗ ನಾವು ನೋಡ್ತಾ ಇದ್ದೀವಿ, ಕೆಲವು ಕಡೆಗೆ ಮಾಡಿಬಿಟ್ಟು
ಗೃಹಲಕ್ಷ್ಮಿಯಿಂದ ಒಳ್ಳೆ ಅನುಕೂಲ ಆಗ್ತಿದೆ. ಇದಾರೆ ಇದಾರೆ ಲ್ಯಾಪ್ಟಾಪ್ಗಳು ಕೊಡ್ಸಿದ್ರ ಮಕ್ಕಳಿಗೆ ಅವೆಲ್ಲ ಇದಾವೆ ಸರ್.
ಲ್ಯಾಪ್ಟಾಪ್ ಕೊಡ್ಸಿದ್ದಾರೆ ಮಕ್ಕಳಿಗೆ. ಆಮೇಲೆ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ, ಪಾನ್ ಶಾಪ್ ಇಟ್ಕೊಂಡು ಇದ್ ಮಾಡಿದ್ದಾರೆ, ಹಸುಗಳು ತಗೊಂಡಿದ್ದಾರೆ ಎಷ್ಟೋ ಜನ.
ಇಲ್ಲ, ಅದರಿಂದ ಅನುಕೂಲ ಆಗಿದೆ ಸರ್.
ಆ ತರದ ವಿಶೇಷವಾಗಿ ಯಾವ ಇದ್ರೆ ಚಿಯಾಳಿ ತಾಲೂಕಲ್ಲಿ ತಾವು ದಯವಿಟ್ಟು ತಿಳಿಸಿದ್ರೆ ನಾವು ಇದು ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಆಯ್ತು, ಇದು ಮಾಡ್ಕೊಡ್ತೀವಿ ಸರ್.
ಯಾವ ಹಾ ಅದರಿಂದ ಉಪಯೋಗ ಪಡ್ಕೊಂಡು ಮ್ಯಾಕ್ಸಿಮಮ್ ಉಪಯೋಗ ಆಗ್ತಾ ಇತ್ತು. ಮೊದ್ಲು ಏನಾಗ್ತಿತ್ತು ಅಂದ್ರೆ, ಅನ್ನ ಹಬ್ಬ ಬಂದ್ರೆ ಆ ಊರಿನಲ್ಲಿ ಯಾರೋ ಒಬ್ಬ ಶ್ರೀಮಂತ ಅಂತ ಹೋಗಿ ಹಣ ಒಂದಿಷ್ಟು ಅಕ್ಕಿ ಕೊಡು, ಒಂದಿಷ್ಟು ಕಾಯಿ ಕೊಡು, ಹಬ್ಬಕ್ಕೆ ಕಾಸು ಕೊಡು ಅಂತ ಕೇಳ್ತಿದ್ರು. ಇವತ್ತು ಅದು ಕಡಿಮೆ ಆಗಿದೆ.
ಇಲ್ಲ ಸರ್, ಅದಿಲ್ಲ, ಇಲ್ವೇ ಇಲ್ಲ ಬಿಡಿ ಸರ್.
ಯಾಕೆಂದ್ರೆ ಪ್ರತಿ ತಿಂಗಳು ಎರಡ್ ಸಾವಿರ ಮನೆಗೆ ಬರೋದ್ರಿಂದ ಒಂದು ಸುಮಾರು ಮೂವತ್ತು ನಲ್ವತ್ತು ಕೆಜಿ ಅಕ್ಕಿ ಬರ್ತಾ ಇದೆ. ಅದ್ರ ಜೊತೆ ಕರೆಂಟ್ ಬಿಲ್ ಕೂಡ ಇಲ್ಲ. ಹಾ ಹಿಂಗಾಗಿ ಆಮೇಲೆ ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆ ಬರ್ತಾ ಇದೆ.
ಭತ್ಯೆ ಬರ್ತದೆ
ಇದರಿಂದ ಸಾಕಷ್ಟು ಅನುಕೂಲ ಆಗಿದೆ ಸರ್.
ಆರ್ಥಿಕವಾಗಿ ಸದೃಢರಾಗ್ತಾ ಇದೆ.
ಖಂಡಿತವಾಗಿ ಸರ್.
ಓವರ್ ಆಲ್ ಈಗ ನೀವು ಹೇಳ್ತಿರೋದು ನೋಡಿದ್ರೆ ಆ, ಎಲ್ಲಾ ಪಂಚ ಗ್ಯಾರಂಟಿ ಮುಖಾಂತರ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರದಿಂದ ಬಂದಿದೆ. ಅದನ್ನ ನಾವು ಜನಗಳಿಗೆ ಹೇಳೋದು, ಆ, ಉಪಯೋಗಿಸ್ಕೊಳ್ಳಿ. ನಿಮ್ದೇ ದುಡ್ಡು, ನಿಮ್ಮ ಏನು ಕಂದಾಯ ಕಟ್ತೀರಾ ಆ ಆ ದುಡ್ಡೇ ನಮ್ಗೆ, ಆ, ತೆರಿಗೆ ಏನ್ ಕಟ್ತೀರಾ ಆ ದುಡ್ಡೇ ನಿಮ್ಗೆ ಕೊಡ್ತಾ ಐತೆ ಸರ್ಕಾರ. ಬಟ್ ಇಲ್ಲೆಲ್ಲೂ ಕೂಡ ಲೋಪ ಆಗ್ತಿಲ್ಲ. ಯಾಕೆಂದ್ರೆ ಎಲ್ಲ ಡಿ ಬಿ ಟಿ ಮುಖ ಪ್ರತಿಯೊಂದು ಕೂಡ ಈ ನಾನೂರು ಕೋಟಿಲಿ ಯಾವುದು ಕೂಡ ಒಂದು ರೂಪಾಯಿ ಕೂಡ ಎಲ್ಲೂ ಕೂಡ ಯಾವುದೇ ರೀತಿಯ ಆ, ಇದಕ್ಕೆ ಹೋಗ್ತಾ ಇಲ್ಲ.
ಡಿ ಬಿ ಟಿ ಮುಖಾಂತರ ಇದು
ನೇರವಾಗಿ ಜನಗಳಿಗೆ ಪಾವತಿ ಆಗ್ತಿರೋದ್ರಿಂದ, ಇದನ್ನ ಸರ್ಕಾರ ಕೊಡ್ತಾ ಇರೋದ್ರಿಂದ ಜನಗಳು ಕೂಡ ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಹೇಳಿ ಜನಗಳಲ್ಲಿ ಕರೆ ಕೊಡ್ತೀನಿ.
ಸರ್, ಇನ್ನೊಂದು
ಐವತ್ತರಿಂದ ನಾನೂರು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರದಿಂದ ಬಂದಿದೆ. ಅದನ್ನ ನಾವು ಜನಗಳಿಗೆ ಹೇಳೋದು, ಆ, ಉಪಯೋಗಿಸ್ಕೊಳ್ಳಿ. ನಿಮ್ಮದೇ ದುಡ್ಡು, ನಿಮ್ಮ ಏನು ಕಂದಾಯ ಕಟ್ತೀರಾ ಆ ಆ ದುಡ್ಡೇ ನಮಗೆ, ತೆರಿಗೆ ಏನ್ ಕಟ್ತೀರಾ ಆ ದುಡ್ಡೇ ನಿಮ್ಗೆ ಕೊಡ್ತಾ ಐತೆ ಸರ್ಕಾರ. ಬಟ್ ಇಲ್ಲೆಲ್ಲೂ ಕೂಡ ಲೋಪ ಆಗ್ತಿಲ್ಲ. ಯಾಕೆಂದ್ರೆ ಎಲ್ಲ ಡಿ ಬಿ ಟಿ ಮುಖ ಪ್ರತಿಯೊಂದು ಕೂಡ ಈ ನಾನೂರು ಕೋಟಿಲಿ ಯಾವುದು ಕೂಡ ಒಂದು ರೂಪಾಯಿ ಕೂಡ ಎಲ್ಲೂ ಕೂಡ ಯಾವುದೇ ರೀತಿಯ ಆ, ಇದಕ್ಕೆ ಹೋಗ್ತಾ ಇಲ್ಲ.
ಡಿ ಬಿ ಟಿ ಮುಖಾಂತರ ಇದು
ನೇರವಾಗಿ ಜನಗಳಿಗೆ ಪಾವತಿ ಆಗ್ತಿರೋದ್ರಿಂದ, ಇದನ್ನ ಸರ್ಕಾರ ಕೊಡ್ತಾ ಇರೋದ್ರಿಂದ ಜನಗಳು ಕೂಡ ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಹೇಳಿ ಜನಗಳಲ್ಲಿ ಕರೆ ಕೊಡ್ತೀನಿ.
ಸರ್, ಚಿಕ್ಕನಾಯಕನಹಳ್ಳಿಯಲ್ಲಿ
ನಮ್ಮಲ್ಲಿ ಮುನ್ನೂರ ಎರಡು ಇದೆ ಸರ್. ಆದ್ರೆ ನಮ್ದು ಈಗ ಡ್ಯಾಶ್ ಬೋರ್ಡ್ನಲ್ಲಿ ತೊಂಬತ್ತು ಜನ ತೋರಿಸ್ತಾ ಇದ್ದಾರೆ. ನಾವೇನ್ ಮಾಡಿದ್ವಿ, ಈಗ ನಾವು ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ನಮಗೇನಿದೆ ಅವ್ರ ಹೆಸರು ಬರ್ತಾ ಇದೆ, ಕಾರ್ಡ್ ನಂಬರ್ ಬರ್ತಾ ಇದೆ. ಕೆಲವೊಂದು ಮಾತ್ರ ಊರು ಬರ್ತಾರೆ. ಅವ್ರಿಗೆ ಹೇಳ್ತೀವಿ ಎನ್ ಪಿ ಸಿ I ಅಂದ್ರೆ ಬ್ಯಾಂಕ್ನಾಗ ಹೋಗಿ ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಅವರ ಬ್ಯಾಂಕ್ ಖಾತೆಗೂ ಅಲ್ಲಿ ಹೊಂದಾಣಿಕೆ ಆಗಿರೋದಿಲ್ಲ, ಅದನ್ನ ಜೋಡಿಸೋದಕ್ಕೆ ವ್ಯವಸ್ಥೆ ಮಾಡಿಸೋದಕ್ಕೆ ಹೇಳಿದ್ವಿ ಸರ್. ಕೆಲವೊಂದು ಅವರು ಆಗದೇ ಇಲ್ಲ ಅಂದಾಗ ಪೋಸ್ಟ್ ಆಫೀಸಲ್ಲಿ ಅಂಚೆ ಕಚೇರಿಯಲ್ಲಿ ಅವ್ರ ಖಾತೆ ತೆರೀತು ಅಂದ್ರೆ ಆಟೋಮೆಟಿಕ್ ಅದು ಎನ್ ಪಿ ಸಿ I ಆಗುತ್ತೆ. ನೇರವಾಗಿ ಅಲ್ಲಿಗೆ ನಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಫೆಚ್ ಆಗುತ್ತೆ. ಆಗ ಆಟೋಮೆಟಿಕ್ ಅವರ ಹಣ ಅವ್ರಿಗೆ ಡಿ ಬಿ ಟಿ ಮುಖಾಂತರ ಹಣ ಜಮಾ ಆಗೋದ ಒಂದು ವ್ಯವಸ್ಥೆ ಇದೆ ಸರ್ ಇಲ್ಲಿ. ಹೌದು ಸರ್, ಈಗ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಈಗ ಗೃಹಲಕ್ಷ್ಮಿ ಯೋಜನೆಯಡಿ ಹಣ ಆ, ಅವರ ಖಾತೆಗೆ ಜಮಾ ಆಗಿದೆ. ಇನ್ನು ಫೆಬ್ರವರಿ, ಮಾರ್ಚ್ ಆ, ಮತ್ತು ಏಪ್ರಿಲ್ ಹಣ ಅವ್ರಿಗೆ ಜಮಾ ಆಗಬೇಕಾಗಿದೆ. ನಮ್ಮಲ್ಲಿ ಏಪ್ರಿಲ್ ತಿಂಗಳಲ್ಲಿ S C P T S P ಅನುದಾನ ಬಿಡುಗಡೆ ಆಗಿದ್ದು ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಆ, ಜನಕ್ಕೆ ಒಂದು ಪಾಯಿಂಟ್ ಎಂಬತ್ತೆಂಟು ಅಮೌಂಟು ಈಗ ಅವರ ಖಾತೆಗೆ ಜಮಾ ಆಗಿದೆ. S C P T S P ಮಾತ್ರ, ಅದರ್ಶಿ ಆಗಿಲ್ಲ. ಮತ್ತೆ ಫೆಬ್ ಏನು ಫೆಬ್ರವರಿ ಮತ್ತು ಮಾರ್ಚ್ ಏನಿದೆಯಲ್ಲ ಬ್ಯಾಲೆನ್ಸು, ಅದು ಸಹ ಈಗ ಇಷ್ಟರೊಳಗೆ ಅದು ಅವರ ಖಾತೆಗೆ ಜಮಾ ಆಗೋದಕ್ಕೆ ಕ್ರಮ ವಹಿಸಲಾಗ್ತದೆ.
ನೀವು ಹೇಳಿದ್ರಲ್ಲ ಸರ್, ಮುನ್ನೂರ ಎರಡು ಜನದ್ದು ಪ್ರಾಬ್ಲಮ್, ಅವರು ನೀವು ಅಡ್ರೆಸ್ಗಳು ಕೊಟ್ರೆ, ನೀವು ಅಡ್ರೆಸ್ ಕೊಟ್ರೆ ನಮ್ಮ ಈಗ ಸದಸ್ಯರುಗಳಿದ್ದಾರೆ, ಇವ್ರು ಇವ್ರು ಕೂಡ
ಹ್ಞೂ ಹಾಂ
ಎನ್ ಪಿ ಸಿ ನಾವೇ ಆ ಭಾಗದಲ್ಲಿ ನಾವು ಮಾಡಕ್ ಅನುಕೂಲ ಆಗುತ್ತೆ.
ಜವಾಬ್ದಾರಿ ಇರುತ್ತೆ ಆಯಾ ಭಾಗದಲ್ಲಿ. ಈಗ ನಿಮ್ಗೆ ಯಾವ ಭಾಗದಲ್ಲಿ ಏನಾಗಿದೆ ಅವ್ರಿಗೆ ನಿಮ್ಮ ಅಂಗನವಾಡಿಯವರು ಕೊಡ್ತಾರೆ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ ಸರ್, ಅವ್ರ ಜವಾಬ್ದಾರಿ ಇದೆ. ಮೇಡಮ್ಗಳು ಪಾಪ ಕೆಲಸ ಮಾಡಿದ್ದೀರ, ಈ ತಾಲೂಕಲ್ಲಿ ಐವತ್ನಾಲ್ಕು ಸಾವಿರ ಜನ ಮ್ಯಾಕ್ಸಿಮಮ್ ಕುಟುಂಬಗಳನ್ನ ಒಳಪಡಿಸಿದ್ದೀರ. ಅದ್ರ ಜೊತೆಗೆ ಇವರು ಏನಂದ್ರೆ ಹೋಗ್ಬಿಟ್ಟು ನೋಡ್ರಿ ಹಿಂಗಿದೆ ಅಮ್ಮ ಹಿಂಗ್ ಮಾಡ್ತೀನಿ, ಯಾಕಂದ್ರೆ ಇವ್ರನ್ನ ಪ್ರಶ್ನೆ ಮಾಡ್ತಿರ್ತಾರೆ, ನೀವು ಈಗ ಕಮಿಟಿ ಮೆಂಬರ್ ಆಗಿದ್ದೀರಾ, ಏನ್ ಮಾಡಿರಿ ಏನ್ ಮಾಡಿರಿ, ಮತ್ತೆ ನಿಮ್ಮ ಇಲಾಖೆಗೂ ಬರೋರು ಬರ್ತಾ ಇದ್ದಾರೆ,
ಎನ್ ಪಿ ಸಿ ಮಾಡಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಎಷ್ಟಿಷ್ಟಿದೆ
ಹೌದು ಹೌದು ಸರ್.
ನಮಗೂ ವಾಟ್ಸಪ್ ಹಾಕ್ತಾರೆ, ನಾವು ಹಾಕ್ತಿದೀವಿ ಸರ್.
ಹ್ಞೂ ಸರ್.
ಅದರಿಂದ ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ, ಆ ಲೀಸ್ಟ್ ಕೊಟ್ರೆ ನಾವು ಆ ಹೋಬಳಿಯವರು ಜವಾಬ್ದಾರಿಯುತ ಕೆಲಸ ಮಾಡಕ್ಕೆ
ಈಗ ನಮಗೊಂದು ಲಿಸ್ಟ್ ಕೊಟ್ಟರೆ ಇಷ್ಟು ಜನ ಆ ಭಾಗದಲ್ಲಿ ನಾವು ಕೆಲಸ ಮಾಡಕ್ಕೆ ಅನುಕೂಲ.
ಆಮೇಲೆ ಸರ್ ನಮ್ಮಲ್ಲೂ ಅದು ಸರ್ ಈಗಾಗಲೇ ನಾವೇನು ಮಾಡ್ಬಿಟ್ಟು ಕೊನೆಗೆ ನಾವೇ ಒಂದು ಎನ್ ಪಿ ಸಿ ಮಾಡ್ಕೊಂಡ್ಬಿಟ್ಟು ಅವ್ರ ಖಾತೆ ಸಂಖ್ಯೆ ಮತ್ತು ಸರಿ ಪಡಿತರ ಚೀಟಿ ಸಂಖ್ಯೆ ಅವ್ರ ಹೆಸರು ಬರೆದ್ಬಿಟ್ಟು ಅವರಿಗೆ ಕಳಿಸಿಬಿಟ್ಟು ಅವರಿಂದಲೂ ಸಹ ಸೈಟ್ ತಗೊಂಡಿದ್ದೀವಿ. ಈಗ ಅಲ್ಲಿ ನಮ್ಮ ಡಿಸ್ಟಿಕ್ ಲೆವೆಲಾಗಿ ಹೇಳಿದ್ರು ಅವ್ರಿಗೊಂದು ಲೆಟರ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಲಿಖಿತ ರೂಪದಲ್ಲಿ ಕೊಡಿ ಅಂತ ಹೇಳಿ ಅದೇ ಥರನೂ ಮಾಡಿದ್ದೀವಿ ಸರ್. ಕೆಲವೊಂದು ಡೆತ್ ಆಗಿದ್ದಾರೆ, ಡೆತ್ ಆದಾಗ ಏನು ಮಾಡ್ಬೇಕಾಗತ್ತೆ, ಕೆಲವೊಂದು ಇನ್ನೂ ಸರ್ ಕೆಲವೊಂದು ಕಡೆ ಏನಾಗೈತೆ, ಆ ಒಂದು ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಂದಣಿ ಆಗಿದ್ದಾರೆ ಆಲ್ರೆಡಿ, ಅವರು ನೋಂದ ಡೆತ್ ಆಯಿತು ಅಂದರೆ ಕೆಲವರು ಹೊಸದಾಗಿ ಕಾರ್ಡ್ ಮಾಡಿಸ್ತಾರೆ. ಡೆತ್ ಆಯ್ತು ಅಂತ ಹೇಳ್ಬಿಟ್ಟು ಆಹಾರ ಮತ್ತು ನಾಗರಿಕ ಇಲಾಖೆಯಲ್ಲಿ ಕಾರ್ಡ್ ಮಾಡ್ತಾರೆ. ಬಟ್ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಆಗಿದ್ದಾಗ ಇಲ್ಲಿ ಕ್ಯಾನ್ಸಲ್ ಮಾಡಿರಲ್ಲ. ಮತ್ತು ಅವ್ರು ಹೊಸದಾಗಿ ಗೃಹಲಕ್ಷ್ಮಿ ನೋಂದಣಿ ಮಾಡ್ಸೋಕೆ ಹೋದ್ರೆ ಮತ್ತೆ ಹಳಬರದೇ ಬರ್ತಾ ಇರುತ್ತೆ. ಅವರು ಇಲ್ಲಿಗೆ ಮರಣ ಪ್ರಮಾಣ ಪತ್ರವನ್ನು ನಮ್ಮ ಕಚೇರಿಗೆ ತಂತಂದ್ರೆ ನಾವು ಆನ್ಲೈನಲ್ಲಿ ಅದ ಅನ್ನ ಕಳಿಸ್ಕೊಟ್ಬಿಟ್ಟು ಅವ್ರದ್ದು ಕ್ಯಾನ್ಸಲ್ ಮಾಡ್ತೀವಿ. ಆಗ ಆಟೋಮೆಟಿಕ್ ಆಗಿ ಈಗೇನು ಹೊಸದಾಗಿ ಕಾರ್ಡ್ ಆಗ್ತಿದೆಯಲ್ಲ ಅವರು ತ ಅರ್ಜಿಯನ್ನು ನೋಂದಣಿಸೋದಕ್ಕೆ ತ ಬರ್ತಾ ಇದೆ. ನಮಗೆ ಸುಮಾರು ಆ ಥರ ಆಗಿದ್ದಾವೆ. ಕೆಲವೊಂದು ಮಂದಿ ಯಾರಿಗೋ ಒಬ್ರಿಗೆ ಗೊತ್ತಾಗಲ್ಲ, ತಮ್ಮಲ್ಲಿ ಏನಾರು ಆ ಥರ ಕೇಳ್ಕೊಂಡ್ರೆ ನೋಂದಣಿ ಮಾಡಕ್ಕೆ ಹೋದಾಗ ಮತ್ತೆ ಹಳೆದೇ ಬರ್ತೈತೆ ಅಂದರೆ ಈಗ ಈಗಾಗಲೇ ನೋಂದಣಿ ಆಗಿರೋರು ಅದು ಕ್ಯಾನ್ಸಲ್ ಆಗಿಲ್ಲ ಅಂತ. ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮಲ್ಲಿ ಮರಣ ಪ್ರಮಾಣ ಪತ್ರ ಮತ್ತು ಒಂದು ಮನವಿ ಕೊಡ್ಬೇಕು ಸರ್. ಕೊಟ್ಟರು ಮಾತ್ರ ನಾವು ಆನ್ಲೈನಲ್ಲದ ಸ್ಕ್ಯಾನ್ ಮಾಡಿ ಹಾಕ್ತೀವಿ. ಆಗ ಆಟೋಮೆಟಿಕ್ ಅದು ಕ್ಯಾನ್ಸಲ್ ಆಗುತ್ತೆ. ಏನು ಈಗಾಗಲೇ ಹಿಂದೆ ಡೆತ್ ಆದವ್ರು ಇತ್ತಲ್ಲ ಅದು ಯಜಮಾನಿಕೆ ಅನ್ನೋದು ಕ್ಯಾನ್ಸಲ್ ಆಗುತ್ತೆ. ಹೊಸದಾಗಿ ಕಾರ್ಡ್ ಯಾರು ಮಾಡ್ಸಿರ್ತಾರೋ ಅವ್ರನ್ನ ನೋಂದಣಿ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಸರ್, ಒಂದೇ ಕಾರ್ಡಲ್ಲಿ ಅತ್ತೆ ಸೊಸೆ ಇಬ್ರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅತ್ತೆಗೆ ಬರ್ತಾ ಇರುತ್ತೆ, ಅತ್ತೆ ಸತ್ತೋಗ್ತಾರೆ. ಆಮೇಲೆ ಅದು ಸೊಸೆಗೆ ಅದು ಡೆತ್ ಸರ್ಟಿಫಿಕೇಟ್ ಅಟ್ಯಾಚ್ ಮಾಡಿದ್ರೆ ಮಾತ್ರನೇ ಸೊಸೆಗೆ ಬರೋದು.
ಇಲ್ಲ ಸರ್, ಮತ್ತೆ ಹೊಸದ ಕಾರ್ಡ್ ಮಾಡಿಸ್ಬೇಕು. ಯಜಮಾನಿ ಸೊಸೆ ಬರ್ಬೇಕಲ್ಲಿ.
ಹಾಂ,
ಯಜಮಾನಿ ಅಂತ ಬಂದ್ರೆ ಮಾತ್ರ ಬರುತ್ತೆ ಸರ್. ಅವ್ರ ಯಜಮಾನಿ ಅಲ್ಲ ಸದಸ್ಯರು ಅಂತ ಬಂದ್ರೆ ಅವ್ರಿಗೆ ಬರಲ್ಲ ಸರ್. ಯಜಮಾನಿ ಅಂತ ಆ ಒಂದು ಕುಟುಂಬದ ಯಜಮಾನಿ ಅವ್ರಾಗಿರ್ಬೇಕು, ಮುಖಪಟದಲ್ಲಿ ಅವ್ರದ್ದು ಹೆಸರು ಬರ್ಬೇಕು ಸರ್, ಅಂತರಿಗೆ ಮಾತ್ರ ಬರಕ್ಕೆ ಅವಕಾಶ
ಕಾರ್ಡ್ ತಿದ್ದುಪಡಿ ಮಾಡೋದಕ್ಕೆ ಸುಮಾರು ದಿವಸ ಬೇಕಾಗುತ್ತಲ್ಲ ಸರ್?
ಸರ್. ನಾನು ಅವ್ರ ಆ ಕಡೆ ಹೋಗಿ
ನಮ್ಮಲ್ಲಿ ಬಂದರೆ ಅವಲೇ ಮಾಡ್ಕೊಡ್ತೀವಿ ಸರ್.
ಹೌದಾ?
ಡೆತ್ ಸರ್ಟಿಫಿಕೇಟ್ ತಗೊಂಬಂದ್ರೆ ಎರಡು ಡೆತ್ ಇರೋ ಅವ್ರು ತೆಗೆದ್ಬಿಟ್ಟು ನಾವು ಇನ್ನು ಯಾರು ಲೇಡೀಸ್ ಇರ್ತಾರೋ ಅವ್ರನ್ನ ಅವಲೇ ತಕ್ಷಣದಲ್ಲೇ ಮಾಡ್ಕೊಡ್ತೀವಿ ನಾವು.
ಹಾಂ.
ಹಂಗೆ ಮಾಡಿಸಿದ್ಮೇಲೆ ಮತ್ತೆ ನಮ್ಮ ಆಫೀಸಿಗೆ ಬರ್ಬೇಕು ಸರ್. ಮರಣ ಪ್ರಮಾಣ ಪತ್ರ ಮತ್ತು ಮನವಿ ಕೊಡಬೇಕು.
ಮೀನಾಕ್ಷಮ್ಮ ಅಂತ ಸರ್, ಅವರು ಒಂದ್ಸಲನೂ ಬಂದ್ ಬಂದಿಲ್ಲ. ಇವರು ಸರ್ ಕೇಳಿದ್ರು, ಅವ್ರಿಗೆ ರಿಪೋರ್ಟು ಕೊಟ್ಟಿದ್ವಿ ಸರ್.
ಹಾಂ ಸರ್, ಹಾಂ
ಅದಕ್ಕೆ ಅದು ಕೆ ಜಿ ಬಿದು ಅಕೌಂಟ್ ಮಾಡ್ತಿದ್ರೆ ಪೋಸ್ಟ್ ಆಫೀಸಲ್ಲಿ ಬಿಟ್ಟು ಪೋಸ್ಟ್ ಆಫೀಸಲ್ಲೂ ಅಕೌಂಟ್ ಮಾಡ್ಸಿ ಕೇಳಿದ್ದೆ ಸರ್.
ಹಾಂ
ಅದು ಒಂದ್ಸಲನೂ ಬಂದಿಲ್ವಂತೆ ಸರ್ ಅವ್ರಿಗೂ ಮಾಹಿತಿ ಕೊಟ್ಟಿದ್ದಾರೆ ಹ್ಞೂ ಸರ್, ಮಾಡ್ಸಿದ್ದಾರೆ ಸರ್.
ಈಗ ಪೋಸ್ಟ್ ಆಫೀಸರ್ ಅಕೌಂಟ್ ಮಾಡಿಸಿದಾರಾ? ಮಾಡಿಸಿದಾರಾ ಸರ್? ಆ ನಂಬರ್ ಇದ್ರೆ ಈಗಲೇ ಈಗಲೇ ಗೊತ್ತಾಗ್ಬಿಡುತ್ತೆ ಏನಾಗಿತ್ತು ಅಂತ ತಿಳ್ಕೊಂಬಿಡೋದು ನಮ್ಮ ಆಫೀಸಾಗೆ.
ಹೌದಾ?
ಹಾಂ, ನಿಮ್ಮ ಇದು ರೇಷನ್ ಕಾರ್ಡ್
ಐತೆ ಐತೆ, ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ.
sir, ration card ಇವ್ ಇವ್ರು ಕಳ್ಸ, ನನಗೆ ಕಳ್ಸ್ಬೇಕು ಸರ್.
ಕಳಿಸಿದ್ದೀನಿ ಸರ್, ನಿಮಗೂ
ಇಲ್ಲ, ಬಂದಿಲ್ಲ. ಬಂದಿದ್ರೆ ಸರ್, ಇಲ್ಲ, ನನಗೆ ಯಾವುದೇ ರೇಷನ್ ಕಾರ್ಡ್ ಬಂದ್ರೂ ಅಟೆಂಡ್ ಮಾಡ್ಬಿಡ್ತೀನಿ ನಾನು ಸಡನ್ ಆಗಿ. ಕಳ್ಸಿರೋದಲ್ಲ ಸರ್, ನೀವು ಒಂದು ಸ್ವಲ್ಪ ಫೋನ್ ಮಾಡಿ ಕಳ್ಸಿದ್ದೀನಿ ಅಂದ್ಬಿಟ್ರೆ ತಕ್ಷಣ ಅಟೆಂಡ್ ಮಾಡ್ತೀನಿ.
ಈಗ ಕಳಿಸ್ತೀನಿ ಕಳಿಸ್ತೀನಿ.
ಕಳಿಸಿಬಿಡಿ ಸರ್. ಈಗಲೇ ಈಗಲೇ ನೋಡಿ ಹೇಳ್ಬೇಕು ಅಂತ ಏನಿಲ್ಲ, ಯಾರು ಟೌನಿಗೆ ಬರ್ತಾರೆ, ಎಲ್ಲ ಕಾಲೇಜ್ ಹುಡುಗರು ಬರ್ತಾರೆ, ಅವ್ರ ಕಡೆಯಿಂದ ಕೊಟ್ಟು ಕಳ್ಸಿದ್ರೆ ನಮ್ಮಲ್ಲಿ ನಾವೇ ಇರಬೇಕು ಅಂತಿಲ್ಲ. ನಮ್ಮಲ್ಲಿ ಕಂಪ್ಯೂಟರ್ ಆಪರೇಟರ್ ತಕ್ಷಣ ನೋಡಿ ಹೇಳ್ತಾರೆ, ಯಾರನ್ನೂ ಕಾಯ್ಸಕ್ ಹೋಗಲ್ಲ. ಯಾವುದೋ ಬಿಲ್ಲು ಗಿಲ್ಲು ಮಾಡ್ತಾರೆ ಐದು ನಿಮಿಷ ಅಂತಾರೆ ಬಿಟ್ಟರೆ ತಕ್ಷಣ ನೋಡಿ ಹೇಳ್ತಾರೆ. ಆ ಪಾರ್ಟಿನೇ ಬರಬೇಕು ಅಂತೇನಿಲ್ಲ. ಮತ್ತೆ ಇನ್ನೊಂದು ಸಹ, ಕೆಲವೊಂದು ಈಗ ಹೊಸ್ತ ಮಾಡ್ತಾ ಇದ್ದಾರೆ, ಈಗ ಡೆತ್ ಆದವೆಲ್ಲ ಹೊಸದಾಗಿ ನೋಂದಣಿ ಮಾಡ್ತಾ ಇದ್ದಾರೆ. ಅಲ್ಲಿ ಗ್ರಾಮವನ್ನು ಏನಾರು ಹೇಳ್ತಾರೆ, ಸಿ ಡಿ ಪಿ ಹೋಗಿದ್ದೆ ಸಿ ಡಿ ಪಿ ಆಫೀಸ್ಗೆ ಹೋಗಿ ಅಂತಾರೆ. ಖಂಡಿತ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಲಾಗಿನಿಗೆ ಬಂದವ ನಾವು ಅಂದೇ ಸಂಜೆನೆ ನಾವು ಅಪ್ರೂವ್ ಕೊಟ್ಬಿಡ್ತೀವಿ. ಪಾಪ ಅವ್ರು ಇಲ್ಲಿ ಅಂತ ಬರ್ತಾರೆ, ನಾವು ಅಲ್ಲಿ ಓಪನ್ ಮಾಡಿ ನೋಡಿದಾಗ ಸಿ ಡಿ ಪಿ ಅಪ್ರೂವ್ಡ್ ಅಂತ ಬಂದ್ಬಿಟ್ಟಿರುತ್ತೆ. ಬಟ್ ಅಲ್ಲಿ ಸರ್ ಹಂಗಂತಂದ್ರು ಅದು ಇಲ್ಲಿ ಬಂದೆ ಅಂತಾರೆ. ಯಾರು ಬರೋ ಅವಶ್ಯಕತೆ ಇಲ್ಲ ಸರ್. ಆನ್ಲೈನಲ್ಲಿ ನಮಗೆ ಬಂದ ತಕ್ಷಣ ಆಟೋಮೆಟಿಕ್ ನಾವೇ ಅಪ್ರೂವ್ ಕೊಡ್ತೀವಿ. ಅಲ್ಲಿಗೆ ಈ ಗೌರ್ಮೆಂಟ್ಗೆ ಹೋಗುತ್ತೆ, ಈ ಗೌರ್ಮೆಂಟಲ್ಲಿ ಡಿ ಬಿ ಟಿ ಪುಷ್ ಆಗುತ್ತೆ, ನಂತರ ಅವ್ರ ಖಾತೆಗೆ ಹಣ ಜಮಾ ಆಗುತ್ತೆ. ಕೆಲವೊಂದು ಈಗೇನು ಸಮಸ್ಯೆ ಇರುವು ಅಷ್ಟೇ, ಸಮಸ್ಯೆ ಇರೋವು ಕಂಟಿನ್ಯೂ ಸಮಸ್ಯೆ ಬಗೆಹರಿದ ಮೇಲೆ ಎಲ್ಲಿಂದ ಹಾಕಿದ್ರೆ ಅಲ್ಲಿಂದಲೂ ಸಹ ಅಮೌಂಟ್ ಬರುತ್ತೆ, ನೋಂದಣಿ ಮಾಡಿದಾಗಿಂದಲೂ ಅಮೌಂಟ್ ಬರುತ್ತೆ. ಈಗ ಸುಮಾರು ಕೇಸ್ಗಳು ಆ ಥರ ಇದ್ದವು, ಅವಕ್ಕೆಲ್ಲ ಅವ್ರ ಅಮೌಂಟ್ ಬಂದಿದೆ. ಇದರ ಯಾವುದೇ ರೀತಿ ಇದಾಗೋದಿಲ್ಲ ಸರ್. ಆನ್ಲೈನ್ ಇರೋದ್ರಿಂದ ಸಮಸ್ಯೆ ಇಲ್ಲ. ಸುಮ್ಮನೆ ಅವರು ಗ್ರಾಮವನ್ನು ಹೇಳ್ಯಾರೆ ಅಂತ ಹೋಗಿ ಅಂತ ಬರ ಬರೋದ ಅವಶ್ಯಕತೆ ಇಲ್ಲ ಸರ್. ನಾ ಅಲ್ಲಿ ಒಂದು ನೋಂದಣಿ ಮಾಡಿಸಿದ್ರೆ ಸಾಕು, ನಮ್ಮ ಹತ್ರ ಬರುತ್ತೆ ಆಟೋಮೆಟಿಕ್. ನಾವು ಅದನ್ನು ಅನುಮೋದನೆ ಕೊಡ್ತೀವಿ, ಅದು ಈ ಗೌರ್ಮೆಂಟಿಗೆ ಹೋಗುತ್ತೆ.
ಗ್ರಾಮವನ್ನು ಬಿಟ್ಟು ನೇರವಾಗಿ ನೀವು ನೀವೇ ನೋಂದಣಿ ಮಾಡಲ್ವಾ ಸರ್?
ಸರ್
ಗ್ರಾಮವನ್ನು ಬಿಟ್ಟು ನೀವೇ ನೇರವಾಗಿ ನೋಂದಣಿ ಮಾಡಿ.
ಇಲ್ಲ ಇಲ್ಲ ಸರ್, ಗ್ರಾಮವನ್ನು ಆಗೋಲ್ಲ.
ಅರ್ಜಿ
ಇಲ್ಲ ಸರ್, ಈಗ ಕೆಲವರು ಏನ್ ಮಾಡ್ತಾರೆ, ಈಗ ನನ್ನ ನಮ್ಮಲ್ಲಿ ಬರ್ತಾ ಇದಾರೆ ಡಿಸೆಂಬರು ಜನವರಿ ಹಾಕಿ ನಮ್ದು ಸ್ವಲ್ಪ ಅವಕಾಶ ಕೊಟ್ಟರೆ ನಾನು ಹೇಳ್ತೀನಿ ಸರ್.
ಹೇಳಿ.
ತಕ್ಕಲಪಾಳ್ಯದಲ್ಲಿ ಅಂಗನವಾಡಿ ಕೇಂದ್ರ ಅಲ್ಲಿ ಈಗ ಇದು ಸ್ಯಾಂಕ್ಷನ್ ಆಯ್ತು ಸರ್ ಕಟ್ಟಡ. ಅದು ಏಳು ಏಳು ಲಕ್ಷ ಬಂತು ಶಾಸಕನ ಅನುದಾನದಿಂದ. ಏಳು ಲಕ್ಷ ಇದ್ದಾಗ ಏನಾಗುತ್ತೆ, ಅದು ಟೆಂಡರ್ ಆಗಬೇಕು. ಅದು ಎಷ್ಟಿಗೆ ಬರುತ್ತೆ Takkalapalya P R D agency ಅವ್ರೇನಾದ್ರು tender ಕರೆದು ಸರ್, ಮೂರು ಸಲ ಟೆಂಡರ್ ಕರೆದು ಮೂರು ಸಲ ಒಬ್ರು ಹಾಕಿಲ್ಲ. ಅದು ಹಂಗೆ ಇದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಸೈಟ್ ಇದೆ, ಎಲ್ಲ ಇದೆ, ಆಗಿದೆ
ರೈಟ್ ಎಲ್ಲಿ ತಗ್ಬಾರ್ದು, ಎಲ್ಲಿ ಮಾಡಿದ್ರು?
ಇದೆ, ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ
ಎಲ್ಲಿದೆ? ಎಲ್ಲಿ ಗ್ರಾಮ ಕೇಳಿ ಇವರ ಕರಿ ಪೇಡ ಮಾಡ್ರಿ ಸೆಕ್ರೆಟರಿ ಫೋನ್ ಕೊಡ್ತಾರೆ.
ಇದೆ ಸರ್. ಇಲ್ದಲೆ ನಾವು ಹಣ ಸ್ಯಾಂಕ್ಷನ್ ಆಗಲ್ಲ ಅದಕ್ಕೆ.
ಇಲ್ದಲೆ ಮಾಡೋಕ್ಕಾಗಲ್ಲ,
ಜಾಗ ಇಲ್ದಲೆ ಹಣ ಸ್ಯಾಂಕ್ಷನ್ ಏಳು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅದಕ್ಕೆ.
ಇಲ್ದಲೆ ಮಾಡೋಕ್ಕಾಗಲ್ಲ.
ಶಾಸಕರ ಅನುದಾನ ಏಳು ಲಕ್ಷ ಆಗಿದೆ, ಪ್ಲಸ್ ಎನ್ ಆರ್ ಇ ಸರ್.
ಅದು
ಅದು ಟೆಂಡರ್ ಕರೆದಿದ್ದಾರೆ, ಟೆಂಡರ್ ಕರೆದು ಆಗಿಲ್ಲ.
ಟೆಂಡರ್ ಟೆಂಡರ್ ಆಯ್ತು ಅದು.
ಪಿ ಆರ್ ಡಿ ನಾವಲ್ಲ, ಪಿ ಆರ್ ಡಿ ಕರೆದಿದ್ದಾರೆ ಏಜೆನ್ಸಿ ಅವರು
ಆ ರಾಮಕಟ್ಟೆಗೆ ಒಂದಿತ್ತು, ನಾನೇ ಕಟ್ಟಿದ ಅಂಗನವಾಡಿ. ಎಣ್ಣೆ ಎಣ್ಣೆ ದುಡ್ಡೇ ಬರಲ್ಲ ಸರಿಯಾಗಿ. ಒಂದು ಏಳು ಲಕ್ಷ ಆಗಿದೆ ರಾಮಕಟ್ಟೆ ಕಟ್ಟವ್ರೆ ಅಂಗನವಾಡಿ ಇರ್ತಿರಲ್ಲ ಅಲ್ಲಿ
ಈಗೆಲ್ಲ ಟೆಂಡರ್ ಕಡೆ ಮೊದಲು ಟೆಂಡರು.
ಸರ್.
ಹದಿನಾರು ಹದಿನಾಲ್ಕು.
ಸರ್ ಕುತ್ಕೊಂಡು ಹೇಳಿ
ತೋಟಕಟ್ಟೆ ಲಿಂಗದಳ್ಳಿ ಗೊಲ್ಲಟ್ಟಿ.
ಸರ್, ಲಿಂಗದಳ್ಳಿ ಗೊಲ್ಲಟ್ಟಿ. ಹಾ.
ಅಲ್ಲಿ
ಮಿನಿ ಅಂಗನವಾಡಿ.
ಸಹಾಯಕರೇ ಇಲ್ಲ ಸರ್ ಅಲ್ಲಿ.
ಇಲ್ಲ ಸರ್, ಮಿನಿಲಿ ಇರಲ್ಲ. ಹಾ, ನಮ್ಮಲ್ಲಿ ಇಪ್ಪತ್ತೇಳು ಮಿನಿ ಇದಾವೆ. ಇಪ್ಪತ್ತೇಳು ಮಿನಿ ಹೆಲ್ಪರ್ ಇಲ್ಲ. ಈಗ ಸರ್ಕಾರದ ಆದೇಶ ಆಗ್ತಿದೆ, ಆಗಿದೆ. ಅಲ್ಲಿ ಈಗ ಅಂಗನವಾಡಿ ಕಾರ್ಯಕರ್ತೆ ಮತ್ತೆ ಹೆಲ್ಪರ್ ಹೆಲ್ಪರ್ ಬರ್ತಾರೆ, ನೆಕ್ಸ್ಟ್ ಮಂತ್ ಬರ್ತಾರೆ.
ಯಾವಾಗ ಸರ್?
ಸರ್?
ಎಳಗೊಲ್ಲಟ್ಟಿ ಒಂದು, ಎಳೆಗೊಲ್ಲಟ್ಟಿ ಕೊನೆ, ದಸೂಡಿ ಕೊನೆ ಭಾಗ ಸರ್, ಎಳಗೊಲ್ಲಟ್ಟಿ.
ಎಳವಲ್ಲ ಹಟ್ಟಿ.
ಎಳೆಗೊಲ್ಲರಟ್ಟಿ.
ಇಲ್ಲ ಸರ್, ಬೇರೆ ಹೆಸರು ಇದೆ.
ಪಾಯಿಂಟ್ ಪಾಯಿಂಟ್ ಯಾವುದು? ಅಂಗನವಾಡಿ ಪಾಯಿಂಟ್, ಅಂಗನವಾಡಿ
ಸರ್, ಅದೇ ಇದೆ.
ಬುಳ್ಳನಟ್ಟಿ ಸರ್.
ಅಲ್ಲೇ ಐತೆ.
ಬುಳ್ಳೆನಟ್ಟಿ, ಬುಳ್ಳೆನಟ್ಟಿಲಿ ಇದೆ, ಬುಳ್ಳೆನಟ್ಟಿಲಿ ಇದೆ. ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ ಬಿಡಿ. ದಸೂಡಿ ಒಂದು, ಎಳಗೊಲ್ಲಟ್ಟಿ ಒಂದು.
ಖಂಡಿತ ಸರ್, ಖಂಡಿತ ನಾವು ಮಾಡಿಸ್ತೀವಿ. ಬಂದು ಅಲ್ಲೇ ಕರ್ಸಿಬಿಟ್ಟು ನಾವು ಮಾಡಿಸ್ತೀವಿ.
ಒಂಚೂರು ಹೆಚ್ಚುವರಿ ಮಾಡಿ ಅಮೌಂಟ್.
ಪಂಚಾಯತಿಲಿ ಸರ್ ಏನಾದ್ರು ಒಂದು ಮೀಟಿಂಗ್ ಮಾಡಿದ್ರೆ ನಮ್ಗೆ ನಮ್ಮ ಏನು ಕುರಿಯೋದು ಇಲ್ಲ, ಏನು ಇಲ್ಲ. ನಾವು ಏನು ಕೇಳಕ್ಕೆ ಮಾಹಿತಿ ಅವ್ರು ಏನು ತಿಳಿಸೋದೇ ಇಲ್ಲ ಸರ್.
ಗ್ರಾಮ ಸಭೆಗೆ ಏನಾದ್ರು ಕರಿಬೋದು.
ಗ್ರಾಮ ಸಭೆಗೆ ಪ್ರತಿಯೊಬ್ಬ ಮನುಷ್ಯನು ಕರೀಬೇಕು. ನಾವು ನಮ್ಮ ರೈಟ್ಸ್ ಅವರು ಇದನ್ನ ನಾವು
ಮಹಿಳಾ ಮಹಿಳಾ
ಅದು ಇದುವರೆಗೆ ಗೃಹಲಕ್ಷ್ಮಿ ಹಣ ಅಮೌಂಟ್ ಈ ತಾಲೂಕಿಗೆ ಎಷ್ಟು ಬಂದಿದೆ?
ನೂರ ಎಂಬತ್ತೆಂಟು ಪಾಯಿಂಟ್ ಪಾಯಿಂಟ್ ಸೊನ್ನೆ ಒಂದು ಕೋಟಿ ಸರ್. ನೂರ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಒಂದು ಕೋಟಿ. ಈಗ ಇದ್ರೊಳಗೆ ಈಗ ಮೊನ್ನೆ ಆಗಿದೆ ಸರ್. ಇದು ಏಪ್ರಿಲ್ ತಿಂಗಳದು ಎಸ್ ಸಿ ಪಿ ಮಾತ್ರ, S C P T S P ಆಗಿದೆ. ಒಂಬೈನೂರು ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಆ, ನಾಲ್ಕು ಜನಕ್ಕೆ ಒಂದು ಪಾಯಿಂಟ್ ಎಂಬತ್ತೆಂಟು ಲಾ ಕೋಟಿ.